ಫ್ರೆಂಡ್ಸ್, ಮನೆಯಲ್ಲಿ ಜಾಸ್ತಿ ಬೆಳ್ಳುಳ್ಳಿ ಎಲ್ಲ ತಂದಿರ್ತೀವಿ, ಏನು ಮಾಡೋದು ಅನ್ನೋದು ಚಿಂತೆ ನಿಮಗೆ ಇರುತ್ತೆ. ಇದಕ್ಕೊಂದು ಸೊಲ್ಯೂಷನ್ ನಾನು ನಿಮಗೆ ಹೇಳ್ತೀನಿ. ಇವಾಗ ಇಂಥದ್ದೊಂದು ಏನಾದರೂ ನಿಮ್ಮ ಹತ್ರ ಪೇಪರ್ ಕವರು ಈಗ ತಂದಿರ್ತೀರಲ್ವ, ಅದನ್ನು ಎಸೆಲಿಕ್ಕೆ ಹೋಗಬೇಡಿ. ಈ ಕವರಲ್ಲಿ ನಿಮಗೆ ಯೂಸಸ್ ಆಗುತ್ತೆ. ಈ ಕವರ್ನೊಳಗಡೆ ನೀವು ಈ ಥರ ಬೆಳ್ಳುಳ್ಳಿಯ ಏನಿರುತ್ತೆ ಬೆಳ್ಳುಳ್ಳಿಯನ್ನು ಈ ಥರ ಸ್ಟೋರ್ ಮಾಡಿ ಇಡ್ಬೋದು. ಈ ಕವರ್ನೊಳಗೆ ಹಾಕಿಬಿಟ್ಟು ಬೇಕಾದರೆ ನೀವು ಕ್ಲಿಪ್ ಮಾಡ್ಬೋದು, ಇಲ್ಲ ಅಂದರೆ ಅದನ್ನು ಟೈಟಾಗಿ ಈ ಥರ ಕವರ್ ಮಾಡ್ಕೋಬೋದು. ಓಕೆನಾ? ನೋಡಿ, ಎಲ್ಲ ಬೆಳ್ಳುಳ್ಳಿ ನಾನು ಒಂದೇ ಕವರ್ನಲ್ಲಿ ಹಾಕಿದ್ದೆ, ನನಗೆ ಅದು ಒಂದೇ ಕವರ್ ಸಾಕಾಯಿತು. ಇವಾಗ ನೀವು ಸ್ಟೋರ್ಗಳಲ್ಲಿ ಕವರ್ನೆಲ್ಲ ಕೊಡ್ತಾರಲ್ವ, ಅದನ್ನೆಲ್ಲ ಎಸೆಯೋಕ್ಕೆ ಹೋಗಬೇಡಿ. ಈ ಥರ ನಿಮಗೆ ಯೂಸ್ ಆಗುತ್ತೆ. ನೋಡಿ, ಈ ಥರ ಫೋಲ್ಡಿಂಗ್ ಎಲ್ಲ ಮಾಡಿಬಿಟ್ಟು ನೀವು ಬೇಕಾದರೆ ಸ್ಟೆಪ್ಲರ್ ಪಿನ್ನರಲ್ಲಿ ಬೇಕಾದರೂ ಪಿನ್ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಕೈಯಲ್ಲಿ ಈ ಥರ ಫೋಲ್ಡಿಂಗ್ನ ಮಾಡ್ಕೊಳ್ಳಿ. ಓಕೆನಾ? ಟೈಟ್ ಬರೋ ಥರ ಮಾಡ್ಕೊಳ್ಳಿ, ಏನೂ ಆಗಲ್ಲ. ತುಂಬ ದಿವಸಗಳ ಕಾಲ ನಮಗೆ ಬೆಳ್ಳುಳ್ಳಿ ಉಳಿಯುತ್ತೆ, ಯಾವುದೇ ರೀತಿಯ ಫಂಗಸ್ ಆಗಲಿ ಅದಕ್ಕೆ ಬರುವುದಿಲ್ಲ ಈ ಥರ ಮಾಡಿದರೆ. ಮತ್ತು ಒಂದು ಈ ಥರ ನಿಮ್ಮ ಹತ್ರ ಫೋರ್ಕಿಂಗ್ ಸ್ಪೂನ್ ಇದೆ ಅಂತ ಹೇಳಿದರೆ ನೀವು ಇದನ್ನು ಒಂದು ಸತಿ ಹೋಲ್ ಮಾಡಿ ಇಡ್ಬೋದು. ಈ ಥರ ನಾನು ತೋರಿಸ್ತೀನಿ ನೋಡಿ, ಈ ಟೈಪಲ್ಲಿ ಹೋಲ್ ಮಾಡಿ ಇಟ್ಕೊಳ್ಳಿ. ಅಲ್ಲಲ್ಲಿ ಈ ಥರ ಹೋಲ್ ಮಾಡಿ ಇಡೋದ್ರಿಂದ ನಿಮಗೆ ತುಂಬ ದಿವಸಗಳ ಕಾಲ ಬೆಳ್ಳುಳ್ಳಿ ಏನೂ ಆಗೋದಿಲ್ಲ, ತುಂಬ ದಿವಸಗಳ ಕಾಲ ಬಾಳಿಕೆ ಬರುತ್ತೆ. ಓಕೆನಾ? ಇದು ಮೊದಲನೇ tips. ಎರಡನೇ tips ಯಾವುದು ಅಂತ ನೋಡ್ಕೊಂಬರೋಣ. ಇವಾಗ ಎಣ್ಣೆ ತಂದಿರ್ತೀರಾ, ಇವಾಗ ಏನು ಮಾಡಿ ನೀವು ಎಣ್ಣೆಯನ್ನು ಈಗ ಡೀಪ್ ಫ್ರೈ ಏನಾದರೂ ಮಾಡೋದಿದ್ರೆ ಎಣ್ಣೆ ಜಾಸ್ತಿಯಾಗಿ ಎಳ್ಕೊಂಡ್ಬಿಡುತ್ತೆ. ಅದಕ್ಕೊಂದು ಸೊಲ್ಯೂಷನನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಏನು ಅಂದರೆ, ಇದಕ್ಕೆ ಸ್ವಲ್ಪ ನೀವು ಉಪ್ಪನ್ನು ಆ್ಯಡ್ ಮಾಡಿ. ಆವಾಗ ಏನಾಗುತ್ತೆ, ನಿಮಗೆ ಎಣ್ಣೆ ಜಾಸ್ತಿ ಇರ್ಕೊಳ್ಳಲ್ಲ. ನೀವು ಏನಾದರೂ ಫ್ರೈಡ್ ಐಟಮ್ಸ್ ಏನಾದರೂ ಮಾಡೋದಿದ್ರೆ ನಿಮಗೆ ಎಣ್ಣೆ ಸೇವ್ ಆಗುತ್ತೆ. ಇವಾಗ ಜಾಸ್ತಿ ಎಣ್ಣೆ ಎಳ್ಕೊಳ್ಳುತ್ತೆ ಅಂತ ಅನ್ನೋದು ಚಿಂತೆ ನಿಮಗಿರಲ್ಲ. ಓಕೆನಾ? ಈ ಥರ ಮಾಡ್ಕೊಳ್ಳಿ. ಎಣ್ಣೆಯನ್ನು ತಂದ ನಂತರ ಈ ಥರ ನೀವು ಹಾಕಿಟ್ಟರೆ ನಿಮಗೆ ಯೂಸ್ ಆಗುತ್ತೆ. ಇದು ಎರಡನೇ tips ಫ್ರೆಂಡ್ಸ್. ಮೂರನೇ tips ಏನು ಅಂದರೆ, ಈಗ ಬೆಳ್ಳುಳ್ಳಿಯನ್ನು ನಿಮಗೆ ಸಿಪ್ಪೆ ಸುಲಿಬೇಕು. ಇದನ್ನು ಸುಲಿಯಲಿಕ್ಕೆ ಕಷ್ಟ ಆಗುತ್ತೆ. ಆವಾಗ ಏನು ಮಾಡಿ ಅನ್ನೋದ್ರ ಬಗ್ಗೆ ನನಗೆ ಹೇಳ್ಕೊಡ್ತೀನಿ ಏನು ಮಾಡಬೇಕು ಅಂತ. ನೋಡಿ, ಸುಲಿತೀನಿ, ಬಟ್ ಅದು ಕಷ್ಟ ಆಗುತ್ತಲ್ವ ಕೈಯಲ್ಲಿ ಸುಲಿಲಿಕ್ಕೆ. ಆವಾಗ ನೀವೇನು ಮಾಡಿ, ಸ್ವಲ್ಪ ಎಣ್ಣೆಯನ್ನು ತಗೊಳ್ಳಿ. ಯಾವ ಎಣ್ಣೆ ಆದರೂ ಆಗುತ್ತೆ. ಕೊಬ್ಬರಿ ಎಣ್ಣೆ ಬೇಕಾದರೂ ತೊಗೋಬೋದು, ಇಲ್ಲ ಅಂದರೆ ಹರಳೆಣ್ಣೆ, ಯಾವ್ದು ಎಣ್ಣೆ ಆದರೂ ಆಗುತ್ತೆ. ಈ ಥರ ಕೈಯಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಎರಡು ಕೈಗೂ ಆಗೋ ಥರ ಮಾಡ್ಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿಯನ್ನು ನೋಡಿ ಈ ಥರ ಎಲ್ಲದಕ್ಕೂ ಎಣ್ಣೆ ಅಂಟ್ಕೊಳ್ಳೋ ಥರ ಮಾಡ್ಕೊಳ್ಳಿ. ಇವಾಗ ಜಾಸ್ತಿ ಫಂಕ್ಷನ್ಗಳಿಗೆಲ್ಲ ನಮಗೆ ಬೆಳ್ಳುಳ್ಳಿಯನ್ನು ಸುಲಿಯಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಈ tips ನಿಮಗೆ ಯೂಸ್ ಆಗುತ್ತೆ. ಆಮೇಲೆ ಏನು ಮಾಡಿ, ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡಿ. ಆಮೇಲೆ ನೋಡಿ ಈ ಥರ ತೆಗೆದ್ರೆ ನಿಮಗೆ ಈಸಿಯಾಗಿ ಬಂದುಬಿಡುತ್ತೆ ಬೆಳ್ಳುಳ್ಳಿಯ ಸಿಪ್ಪೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಬರುತ್ತೆ ಅಂತ, ಕಷ್ಟನೇ ಆಗೋದಿಲ್ಲ. ಆಮೇಲೆ ಆ ವಾಸನೆಯೂ ನಮ್ಮ ಕೈಯಲ್ಲಿ ಉಳಿಯೋದಿಲ್ಲ. ಇದು ಮೂರನೇ tips ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಈಸಿಯಾಗಿ ಬಂತು ಅಂತ. ನೀವು ಇದೇ ಥರನೇ ಫಾಲೋ ಮಾಡ್ಕೊಳ್ಳಿ ಅಂತ ನನಗೆ ಹೇಳ್ತೀನಿ. ಇದು ನಾಲ್ಕನೇ tips ಏನು ಅಂದರೆ, ಇವಾಗ ಕಾಳು ಕಡ್ಡಿ ಎಲ್ಲ ತಂದಿರ್ತೀರ, ಹುಳಗಳು ಆಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಎಷ್ಟೇ ಜೋಪಾನ ಮಾಡಿದ್ರೂ ಸಹ ಹುಳಗಳು ಆಗೋದು ಕಮ್ಮಿ ಆಗೋದಿಲ್ಲ. ಇದಕ್ಕೇನು ಮಾಡೋದು ಅಂತ ಯೋಚನೆ ಮಾಡ್ತೀರಾ? ಖಂಡಿತವಾಗ್ಲೂ ಆಗಲೂ ಇದಕ್ಕೊಂದು tips ಇದೆ ಫ್ರೆಂಡ್ಸ್. ಇವಾಗ ಮನೆಗಳಲ್ಲಿ ವಿನೆಗರ್ ಇದ್ದೇ ಇರುತ್ತೆ. ನೀವೇನು ಮಾಡಿ ಸ್ವಲ್ಪ ವಿನೆಗರ್ನ ಇದಕ್ಕೆ ಹಾಕೋಬೋದು. ಹೇಗೆ ಅಂದರೆ ಕಾಟನ್ ತಗೊಳ್ಳಿ, ಕಾಟನ್ ತಗೊಂಡ್ಬಿಟ್ಟು ಇದರಲ್ಲಿ ಸ್ವಲ್ಪ ಡಿಪ್ ಮಾಡಿ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಈ ಥರ ಸ್ವಲ್ಪ ಡಿಪ್ ಮಾಡಿ ತಗೊಂಡು ಆ ಬಾಟಲಿನ ಹೊರಗಡಿನ ಭಾಗ ಅದಕ್ಕೆಲ್ಲ ಸ್ವಲ್ಪ ಈ ಥರ ಹಚ್ಕೋಬೇಕು ನೀವು. ನೋಡಿ ಫ್ರೆಂಡ್ಸ್, ಈ ಥರ ಹಚ್ಕೋಬೇಕು ಎಲ್ಲ ಬಾಟಲ್ಗಳಿಗೂ. ನೀವು ತಿಂಗಳಿಗೆ ಒಂದು ಸತಿ ಮಾಡಿದರೂ ಸಾಕು. ಆವಾಗೇನಾಗುತ್ತೆ ನಿಮಗೆ ಯಾವುದೇ ಒಂದು ಇದು ಹಾಳಾಗೋದಿಲ್ಲ. ಓಕೆನಾ? ಕೀಟಗಳು ಬಂದುಬಿಟ್ಟು ಅದನ್ನು ತಿಂತವೆ ಅಂದರೆ ತಿನ್ನುವಂಥ ಚಾನ್ಸಸ್ ಇರೋದಿಲ್ಲ. ಓಕೆನಾ? ಈ ಥರ ಫಾಲೋ ಮಾಡಿ. ಇನ್ನೊಂದು tips ಹೇಳ್ತೀನಿ ನಾನು ನಿಮಗೆ. ಹಿಂಗು ಮನೆಗಳಲ್ಲಿ ಇದ್ದೇ ಇರುತ್ತೆ. ಈ ಇಂಗಿನ ಒಂದು ಈ ಥರ ಒಂದು ಸಣ್ಣ ಸಣ್ಣ ತುಂಡುಗಳನ್ನು ಈ ಥರ ಮಾಡಿ ಇಟ್ಕೊಳ್ಳಿ. ಮತ್ತು ಅದೇ ಕಾಳುಗಳ ಡಬ್ಬಿಗೆ ಈ ಥರ ನೀವು ಮಾಡಿ ಹಾಕ್ಬೋದು. ಈಗ ವಿನೆಗರ್ ಇಲ್ಲ ಅನ್ನೋರು ಈ ಟಿಪ್ಸ್ನ ಬೇಕಾದರೂ ನಿಮಗೆ ಯೂಸ್ ಆಗುತ್ತೆ. ಈ ಥರ ಮಾಡಿ ಇಟ್ಬಿಡಿ. ಇವಾಗ ನೀವು ಕಾಳುಗಳನ್ನು ಹಾಕಬೇಕಾದ್ರೆ ಅದಕ್ಕೂ ಈಗ ಸಾಂಬಾರಿಗೆ ಹಾಕಬೇಕಾದ್ರೆ ಏನು ತೊಂದರೆ ಆಗಲ್ಲ. ಬೈ ಚಾನ್ಸ್ ಕೈ ತಪ್ಪಿ ಏನಾದರೂ ಸಾಂಬಾರಿಗೆ ಬಿತ್ತು ಅಂತ ಹೇಳಿದರೆ ಹಿಂಗೆ ಹಾಕಿರೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಮತ್ತು ಅದು ದೊಡ್ಡ ಸೈಜಲ್ಲಿ ಮಾಡಿ ಹಾಕಿರೋದ್ರಿಂದ ಏನು ಪ್ರಾಬ್ಲಮ್ ಆಗಿಲ್ಲ. ಇದು ನೋಡಿ ಫ್ರೆಂಡ್ಸ್, ಈಗ ಅಕ್ಕಿಯಲ್ಲಿ ಹುಳಗಳೆಲ್ಲ ಆಗ್ತಾ ಇರ್ತವಲ್ವ, ಇದನ್ನು ಯಾವ ಥರ ನಾವು ಪ್ರೊವೈಡ್ ಮಾಡಬೇಕು ಅನ್ನೋದು ನಿಮಗೆ ಚಿಂತೆ ಆಗಿದ್ದರೆ ಇದಕ್ಕೊಂದು ಸಿಂಪಲ್ ಸೊಲ್ಯೂಷನ್ ಇದೆ. ನೋಡಿ, ಈಗ ಒಂದು ಸಣ್ಣದೊಂದು ಬಟ್ಟಲಲ್ಲಿ ಈ ವಿನೆಗರ್ನ ಹಾಕಿ ಇಟ್ಬಿಡಿ. ಅವಾಗ ಏನಾಗುತ್ತೆ, ನಿಮಗೆ ಆ ಹುಳಗಳು ಬರೋ ಚಾನ್ಸಸ್ಸೇ ಇರೋದಿಲ್ಲ. ನೋಡಿ, ವಿನೆಗರ್ನ ಇಷ್ಟು ಹಾಕಿಬಿಟ್ಟು ಆ ಡಬ್ಬಿಯಲ್ಲಿ ಹಾಕಿಬಿಟ್ಟು ಈ ಥರ ಮುಚ್ಚಿಟ್ಬಿಡಿ. ಇದನ್ನು ನೀವು ವಾರಕ್ಕೊಂದ್ಸತಿ ಮಾಡಿದರೂ ಸಾಕು, ಏನು ಆಗಲ್ಲ. ಹುಳಗಳು ಯಾವುದೇ ರೀತಿಯ ಹುಳಗಳು ಇದಕ್ಕೆ ಬರೋದಿಲ್ಲ. ಓಕೆನಾ? ಈ tips ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಇನ್ನೊಂದು ಅದಕ್ಕೆ ಹೇಳ್ತೀನಿ. ಇವಾಗ ಅದು ಇಲ್ಲ ವಿನೆಗರ್ ಅನ್ನೋರಿಗೆ ಈ ಒಂದು ಮೆಥಡ್ನ ನೀವು ಫಾಲೋ ಮಾಡ್ಕೊಳ್ಳಿ. ಇವಾಗ ಬೇವಿನ ಎಲೆ ಇರುತ್ತಲ್ಲ, ನಾನು ಒಣಗಿಸಿ ಇಟ್ಟಿದ್ದೀನಿ. ಬೇವಿನ ಎಲೆ ಮತ್ತು ಚಕ್ಕೆ ತಗೊಳ್ಳಿ, ಸ್ವಲ್ಪ ಲವಂಗ ತಗೊಳ್ಳಿ. ಈ ಮೂರನ್ನು ಏನು ಮಾಡಿ ಒಂದು ಟವಲ್ನಲ್ಲಿ ಹಾಕಿಬಿಟ್ಟು ನೋಡಿ ತೋರಿಸ್ತೀನಿ ಟವಲ್ನಲ್ಲಿ ಯಾವ ಥರ ಕಟ್ಟಬೇಕು ಅಂತ. ಈ ಥರ ಟವಲ್ನಲ್ಲಿ ಹಾಕಿಬಿಟ್ಟು ಕಟ್ಟಿ ಇಡೋದ್ರಿಂದ ನಮಗೆ ಹುಳುಗಳು ಬರೋದಿಲ್ಲ. ನೋಡಿ, ಈ ಥರ ಅದರ ವಾಸನೆಗೆ ಹುಳಗಳು ಖಂಡಿತವಾಗ್ಲೂ ಅಟ್ಯಾಕ್ ಮಾಡುವುದಿಲ್ಲ. ನೋಡಿ, ಈ ಥರ ಕಟ್ಟಿಬಿಟ್ಟು ಆ ಡಬ್ಬದೊಳಗೆ ಹಾಕಿ ಇಟ್ಬಿಡಿ. ನಿಮಗೆ ಎಷ್ಟು ದಿನಗಳವರೆಗಾದರೂ ಇಡ್ಬೋದು, ಯಾಕಂದರೆ ಇದು ಹಸಿದಿರುವುದಿಲ್ಲ, ಬೂಸ್ಟ್ ಬರುವುದಿಲ್ಲ. ಓಕೆನಾ? ನೋಡಿ, ಈ ಥರ ಗಂಟೆ ಹಾಕ್ಬಿಡಿ. ಒಂದು ರೌಂಡ್ ತೊಗೊಂಬಂದು ಈ ಥರ ಗಂಟೆ ಹಾಕಿ ಇಟ್ಕೊಂಬಿಡಿ. ನೆಕ್ಸ್ಟ್ ಇದು ಅಕ್ಕಿ ಏನಿರುತ್ತೆ ಅದರೊಳಗಡೆ ಈ ಥರ ಹಾಕಿಟ್ರೆ ನಿಮಗೆ ಹುಳಗಳು ಬರುವುದಿಲ್ಲ.
ಆಮೇಲೆ ನೀವು ಅದನ್ನು ಮುಚ್ಚಿಟ್ಬಿಡಿ. ಅದು ಡ್ರೈ ಇರೋದ್ರಿಂದ ನಿಮಗೇನು ಪ್ರಾಬ್ಲಮ್ ಆಗಲ್ಲ. ಓಕೆನಾ ಫ್ರೆಂಡ್ಸ್? ನೋಡಿ ಈ ಥರ ಇದನ್ನು ಅಷ್ಟೇ ನೀವು ತಿಂಗಳಿಗೊಂದ್ಸತಿ ಮಾಡಿದರೂ ಆಗುತ್ತೆ. ಓಕೆನಾ? ಆಮೇಲೆ ನೇಲ್ ಪಾಲಿಷ್ಗಳು ಏನಿರುತ್ತೆ ಅದೆಲ್ಲ ಹೊರಗಡೆ ಇಟ್ಟರೆ ಅದರದ್ದು ಈ ಥರ ಗಟ್ಟಿ ಆಗಿಬಿಡುತ್ತಲ್ವ, ಅದರ ಚಿಂತೆ ಬೇಡ ನಿಮಗೆ. ನೀವೇನು ಮಾಡಿ, ನೇಲ್ ಪಾಲಿಷ್ಗಳು ನಿಮಗೆ ಜಾಸ್ತಿ ದಿವಸ ಬಾಳಿಕೆ ಬರಬೇಕು, ತುಂಬ ಇಷ್ಟಪಟ್ಟು ತಗೊಂಡಿರ್ತೀರ ಅಂತ ನೇಲ್ ಪಾಲಿಷ್ಗಳನ್ನು ನೀವೇನು ಮಾಡಿ ಫ್ರಿಜ್ಜಲ್ಲಿ ಇಡಿ. ಫ್ರಿಜ್ಜಿನ ಈ ಪೋರ್ಷನ್ ಇದೆಯಲ್ವ, ಇದರೊಳಗಡೆ ಇಡುವುದರಿಂದ ಮತ್ತೆ ನೀವು ಬೇಕಾದರೆ ಯಾವಾಗ ಬೇಕಾದರೂ ಆವಾಗ ಯೂಸ್ ಮಾಡ್ಕೋಬೋದು. ಓಕೆನಾ? ನಿಮ್ಗೆ ಇಷ್ಟಪಟ್ಟಿರುವ ಕಲರ್ಸ್ ಹಾಗೇ ಇರುತ್ತೆ ಮತ್ತು ಬೇಗ ಅದು ಗಟ್ಟಿ ಆಗೋದಿಲ್ಲ ಫ್ರಿಜ್ಜಲ್ಲಿಟ್ಟು ನಾವು ಯೂಸ್ ಮಾಡಿದರೆ. ನೋಡಿ ಫ್ರೆಂಡ್ಸ್, ಈಗ ನಾನು ತೋರಿಸ್ತೀನಿ ಯಾವ ಥರ ಅಂತ. ಅದು ಫ್ರಿಜ್ಜಲ್ಲೇ ಇಟ್ಟಿದ್ದೆ ನಾನು, ತುಂಬ ದಿವಸಗಳ ಕಾಲನೂ ನಮಗೆ ಬಾಳಿಕೆ ಬರುತ್ತೆ. ನೋಡಿ, ಗಟ್ಟಿ ಆಗೋದಿಲ್ಲ, ತೋರಿಸ್ತಾ ಇದ್ದೇನಲ್ವ, ಏನೂ ಆಗೋಲ್ಲ, ಚೆನ್ನಾಗೇ ಇರುತ್ತೆ ಮತ್ತು ಹೆಚ್ಚು ದಿವಸಗಳ ಕಾಲ ಬಾಳಿಕೆ ಬರುತ್ತೆ. ಟೈಟಾಗಿ ಮಾಡಿಡಿ, ಲೀಕೇಜ್ ಆಗಬಾರ್ದು. ಓಕೆನಾ? ಇವಾಗ ಕುಕ್ಕರಲ್ಲಿ ನಾವು ಎಷ್ಟೇ ಬೇಯಿಸಿದ್ರೂ ಎಲ್ಲ ಲೀಕೇಜ್ ಆಗ್ತಾ ಇರುತ್ತೆ, ಏನು ಪ್ರಾಬ್ಲಮ್ ಅಂತ ನೀವು ಅಂದ್ಕೊಳ್ತಾ ಇದ್ದರೆ, ಮತ್ತು ವಾಷರ್ ನಿಮಗೆ ಎಷ್ಟು ದಿವಸಗಳು ಇಟ್ಟರು ನಿಮಗೆ ಬಾಳಿಕೆ ಬರೋದಿಲ್ಲ, ಬೇಗ ಹಾಳಾಗುತ್ತೆ ಅನ್ನೋರಿಗೆ ಈ ಒಂದು tips ನಿಮಗೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಏನು ಅಂದರೆ, ಈ ವಾಷರ್ ಇದೆಯಲ್ಲ, ಇವಾಗ ನೀವು ಯೂಸ್ ಮಾಡಿ ಆದ ಮೇಲೆ ಚೆನ್ನಾಗಿ ತೊಳೆದು ಬಿಟ್ಟು ಇದನ್ನು ನೀವು ತುಂಬ ದಿವಸಗಳ ಕಾಲ ಬಾಳಿಕೆ ಬರಬೇಕು. ಹಾಗಂದರೆ ಏನು ಮಾಡಬೇಕು ಅಂದರೆ, ವಾಶ್ ಆದ ನಂತರ ನೀವು ಇದನ್ನು ತೆಗೆದುಬಿಟ್ಟು ನೀಟಾಗಿ ಕ್ಲೀನಾಗಿ ತೊಳ್ಕೊಂಬಿಡಿ. ತೊಳ್ಕೊಂಡ್ಬಿಟ್ಟು ಆಮೇಲೆ ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಇದನ್ನು ಯೂಸ್ ಮಾಡೋದು. ಓಕೆನಾ? ನೋಡಿ, ಈ ಪೋರ್ಷನಲ್ಲಿ ಇಟ್ಬಿಟ್ಟು ಫ್ರಿಜ್ಜಲ್ಲೇ ಇಟ್ಬಿಡಿ. ಇವಾಗ ನಿಮಗೆ ಯಾವಾಗ ಬೇಕು ಆ ಟೈಮಲ್ಲಿ ಇದನ್ನು ತೆಗೆದುಬಿಟ್ಟು ನೀವು ಯೂಸ್ ಮಾಡಿದರೆ ಹೆಚ್ಚು ದಿನಗಳ ಕಾಲ ನಿಮಗೆ ಬಾಳಿಕೆ ಬರುತ್ತೆ. ಈ tips ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನಗೊಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. ಓಕೆನಾ? ನಿಮಗೆ ಯಾವಾಗ ಬೇಕೋ ಆವಾಗ ನೀವು ಅದನ್ನು ಯೂಸ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಆಗಲ್ಲ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ಬಟರ್ ಫ್ರೂಟ್ ಅಂಥವೆಲ್ಲ ಇರುತ್ತಲ್ವ, ಇದು ಕಪ್ಪಾಗಿದೆ ಬಟ್ ಹಾಳಾಗಿಲ್ಲ, ಅದು ಚೆನ್ನಾಗೇ ಇರುತ್ತೆ. ನಿಮಗೆ ಕೈಯೆಲ್ಲ ಒಂಥರ ಗಲೀಜಾಗುತ್ತೆ, ಇದನ್ನೆಲ್ಲ ಸಿಪ್ಪೆ ತೆಗಿಬೇಕಂತ ಹೇಳಿದರೆ ನೋಡಿ ಈ ಥರ ಚಾಕು ಇಟ್ಕೊಂಡು ಈ ಥರ ರೌಂಡ್ ಶೇಪಲ್ಲಿ ಈ ಥರ ಕಟ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಕೈಯೂ ಗಲೀಜಾಗಲ್ಲ, ನೀಟಾಗಿ ತೆಗಿಬೋದು. ಈಗ ನಾನು ತೋರಿಸ್ತಾ ಇದ್ದೀನಲ್ವ, ನೋಡಿ ಈ ಥರ ಒಂದು ಸ್ಪೂನ್ ಇಟ್ಕೊಳ್ಳಿ, ಒಂದು ಸ್ಪೂನಲ್ಲಿ ಇದನ್ನು ತೆಗೀಳಿ. ಕೈಯಲ್ಲಿ ತೆಗಿಲಿಕ್ಕೆ ಹೋಗಬೇಡಿ, ಕೈ ನಿಮಗೆ ಸೇಫ್ ಆಗುತ್ತೆ. ನೋಡಿ ಈ ಥರ ತೆಗೆಯುವುದರಿಂದ ನೀಟಾಗೂ ಬರುತ್ತೆ ಮತ್ತು ನಿಮ್ಮ ಕೈಯಲ್ಲೂ ಒಂದು ಅಂಟ್ಕೊಳ್ಳೋದಿಲ್ಲ. ನೋಡಿ ಈ ಥರ ತೋರಿಸ್ತಾ ಇದ್ದೀನಲ್ವ, ನೋಡಿ ಫ್ರೆಂಡ್ಸ್, ಈ ಥರ ತಕ್ಕೊಂಬಿಡಿ. ಆಮೇಲೆ ಅದೇ ಸ್ಪೂನಿಂದ ಒಂದು ಸೈಡಿಂದ ಈ ಥರ ಮಾಡಿ ತೆಗಿಬೇಕು ನೀವು. ಓಕೆನಾ?
ಈ ಥರ ಮಾಡಿ ತೆಗೆಯೋದ್ರಿಂದ ನಿಮ್ಮ ಕೈಯು ಸಹ ಹಾಳಾಗುವುದಿಲ್ಲ. ಹಾಗಾಗಿ ನಿಮಗೂ ಸಹ ಇದರಿಂದ ಉಪಯೋಗ ಆಗುತ್ತೆ. ಇವೆಲ್ಲ ಟಿಪ್ಸ್ಗಳು ನಿಮಗೆ ಯೂಸ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯೂಸ್ ಆಗಿದ್ದರೆ ನನಗೊಂದು ಲೈಕ್ ಕೊಡಿ. Thank you so much friends. ಇನ್ನಷ್ಟು ವಿಷಯಗಳೊಂದಿಗೆ ಮತ್ತೆ ಸಿಗುವ, ಓಕೆನಾ? ನಾನು ತಿಳಿಸಿರುವ ಈ ಅಷ್ಟು ವಿಷಯಗಳು ನಿಮಗೆ ಯೂಸ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಓಕೆನಾ ಫ್ರೆಂಡ್ಸ್? ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. Thank you so much.